ನಂಬಿಗಿಡೋ ಸಂಬ ಅರಮನೆ ಐತಿ, ತುಂಬಿದ ಸಭಾದಾಗ ಹಿಡಿತಾನೋಯ ಬೀರ ದೇವರ ಪಾದ ಬಿರುಸಿನೆ ಹೇಳ್ತೇವ್ರಿ, ತಾಳ್ರಿ ಸ್ವಲ್ಪ ಶಾಂತಿ.
ನಂಬಿಗಿಡುವ ಸಂಬ ನರಮರಿ ತುಂಬಿದ ಸಭಾದಾಗ ಹಿಡಿತಾರೋ ಯಾತೆ ಬೀರದೇವರ ಪದ ಬಿರಸಿಲ ಹೇಳ್ತೇವ್ರಿ ಹಾಡಿ ಸ್ವಲ್ಪ ಶಾಂತಿ.
ಆಗೋಶಾಗಾಟ ನಡಿತು ಬಿದ್ದಂಗ ಶಾರುತಿ, ಬಿಲ್ಲತ್ತಿ ಬಿಡತ್ತಿದ್ದು ಇಲ್ಲದೆ
ಸೂರತಿ
ಅಡ್ಡೈದು ಬಾಲ್ಯಾರು ಆಕರನೆ ಬರುತ್ತಿದ್ರು, ಕೊಡ ಒಡೆದು ಸೋರೈ.
ನಂಬಿಗಿಡುವ ಸಂಬ ನರಮನಿ ಐತಿ ತುಂಬಿದ ಸಭಾದಾಗ ಹಿಡಿತಾನೋ ಯಾತೆ ವೀರದೇವರ ಪದ ಬಿರಸಿಲ ಹೇಳ್ತೇವ್ರಿ ಯಾರಿ ಸ್ವಲ್ಪ ಶಾಂತಿ.
ಆಗಸಾಗಾಟ ನಡಿತು ಬಿದ್ದಂಗ ಶಾರುತಿ, ಬಿಲ್ಲತ್ತಿ ಬಿಡತ್ತಿದ್ದು ಇಲ್ಲದೆ
ಸುರತಿ
ಅಡ್ಡೈದು ಬಾಲ್ಯಾರು ಆಕರನೆ ಬರುತ್ತಿದ್ರು, ಕೊಡ ಒಡೆದು ಸೋರೈ.
ನಂಬಿಗಿಡುವ ಸಂಬ ನರಮನಿ ಐತಿ ತುಂಬಿದ ಸಭಾದಾಗ ಹಿಡಿತಾನೋ ಯಾತಿ ವೀರದೇವರ ಪದ ಬಿರಸಿಲ ಹೇಳ್ತೇವ್ರಿ ದಾರಿ ಸ್ವಲ್ಪ
ಶಾಂತಿ. ಬಾಣಿಗಿ ಮೇಣ ಹಚ್ಚಿ ಹೊಡೆದಾನು ಯಾತಿ, ಸುರುವ ತೂತಿಗೆ ಕುಂತಾದೋ ವಾತಿ, ಬಾಯಿಗೆ ಬಂದಂಗ ಬೈದು ಕೊಳೆಯಾರು ಹಿಡಿಲಿಲ್ಲ ಬಾಯಿ ಹತ್ತಿ.
ಯಾತಿ ನಂಬಿಗೆಡುವ ಸಂಬ ನರಮನೆ ಐತಿ, ತುಂಬಿದ ಸಭದಾಗ ಹಿಡಿತಾರೋ ಯಾತಿ. ವೀರದೇವರ ಪದ ಬಿರಸಲೆ ಹೇಳ್ತೇವ್ರಿ.
ಮಾರಿ ಸ್ವಲ್ಪ ಶಾಂತಿ. ಬಾಣಿಗೆ ಮೇಣ ಹತ್ತಿ ಹೊಡೆದಾನು ಯಾತಿ, ಸೊರುವ ತೂತಿಗೆ ಕುಂತಾಗುವಾತಿ, ಬಾಯಿಗೆ ಬಂದಂಗ ಬೈದು ಕಳೆಯಾರು ಹಿಡಿಲಿಲ್ಲ ಬಾಯಿ ಹತ್ತಿ.
ನಂಬಿಗೆಡುವ ಸಂಬ ನರಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನೋ ಯಾತಿ. ವೀರದೇವರ ಪದ ಬಿರಸಲೆ ಹೇಳ್ತೇವ್ರಿ.
ಬಾರಿ ಸ್ವಲ್ಪ ಶಾಂತಿ.
ಶಾಂತಿ.
ಏ ಉರಿ ಮಾರಿ ದೇವ್ರಿದು ಇದ್ದಂಗು ಚಿರುತಿ, ಹೊಟ್ಟಾಗ ಬಿದ್ದಂಗು ಬೆಂಕಿಯ ಹತ್ತಿ, ಬಾಲರಾಡಿದ ಮಾತ ಬಾಳ ಪ್ಯಾಟಾಗಿ ಕೆಂಪು ಮಾಡ್ಯಾನೋ ಮೋತಿ.
ಚಿರುತಿ ಬೆಂಕಿಯ ಹತ್ತಿ. ಹಾಗೆ ನಂಬಿಗೆಡುವ ಸಂಬಂಧರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನೋ ಯಾತಿ. ವೀರದೇವರ ಪದ ಬಿರುಸಿನ ಹೇಳ್ತೇವ್ರಿ.
ಬಾರಿ ಸ್ವಲ್ಪ ಶಾಂತಿ. ಏ ಉರಿ ಮಾರಿ ದೇವ್ರಿದು ಇದ್ದಂಗು ಚಿರುತಿ, ಹೊಟ್ಟಾಗ ಬಿದ್ದಂಗು ಬೆಂಕಿಯ ಹತ್ತಿ, ಏ ಬಾಲರಾಡಿದ ಮಾತ ಬಾಳ ಪ್ಯಾಟಾಗಿ ಕೆಂಪು ಮಾಡ್ಯಾನೋ ಮೋತಿ.
ಹತ್ತಿ. ನಂಬಿಗೆಡುವ ಸಂಬಂಧರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನೋ ಯಾತ.
ವೀರ ದೇವರ ಪದ ಬಿರುಸಿಲೆ ಹೇಳ್ತೀವಿ, ಆರಿ ಸ್ವಲ್ಪ ಶಾಂತಿ. ಏ ಹಿಡಗಲ್ಲ ಹಿಟ್ಟದು ಕಾಲಿಗೆ ಹತ್ತಿ, ಮನದಾರಿ ಹಿಡದಾನು ಮಾಡುತ್ತೆ ಚಿಂತಿ, ಅವತಾರ ಬೀರಣ ನಾರ ನೋಡಿ ಅಕ್ಕ ಮಾಯೋಗ ತಿಳಿದೈತಿ.
ನಂಬಿಗೆಡುವ ಸಂಬಂಧರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನೋ ಯಾತಿ.
ವೀರ ದೇವರ
ಪದ ಬಿರುಸಿಲೆ ಹೇಳ್ತೇವ್ರಿ, ಶಾಂತಿ.
ತಾರಿ ಸ್ವಲ್ಪ ಹಿಡಗಾಲ ಇಟ್ಟಾಗ ಕಾಲಿಗೆ ಹತ್ತಿ ಮನಿದಾರಿ ಹಿಡದಾನು ಮಾಡುತ್ತೆ ಚಿಂತಿ. ಬೀರಣ್ಣನ ಅವತಾರ ನೋಡಿ ಅಕ್ಕ ಮಾಯವ್ವ ತಿಳದೈತಿ.
ತಿಳಿದೈ ನಂಬಿಗಿಡುವ ಸಮನರ ಮನೆ ಐತಿ,
ತುಂಬಿದ ಸಭಾದಾಗ
ಹಿಡಿತನ ಎತ್ತಿ. ಬೀರದೇವರ ಪದ ಬಿರುಸಿಲೆ ಹೇಳ್ತೇವ್ರಿ, ತಾರಿ ಸ್ವಲ್ಪ ಶಾಂತಿ.
ಹುಡುಗರ ಗುಂಪಿನ್ಯಾಗ ಇರುತ್ತಿದ್ದು ಜಾಸ್ತಿ, ಮನೆಯಾಗ ಮನಗಿದಿ ಏನಾರಾಗೈತಿ. ಅಕ್ಕ ಮಾಯವ ಅವಸರ್ಲೆ ಕೇಳ್ತಾಳ ಆಗಿ ಬಹಳ ಶಿವುತ್ತಿ.
ನಂಬಿಗಿಡುವ ಸಮನರ ಮನೆ ಐತಿ, ತುಂಬಿದ ಸಭದಾಗ ಬೀರದೇವರ ಪದ ಬಿರುಸಿಲೆ ಹೇಳ್ತೇವ್ರಿ, ತಾರಿ ಸ್ವಲ್ಪ ಶಾಂತಿ.
ಹಿಡಿತನ ಯಾತಿ. ಏ ಹುಡುಗರ ಗುಂಪಿನಾಗ ಇರ್ತಿದ್ದು ಜಾಸ್ತಿ, ಮನೆಯಾಗ ಮಲಗಿದಿ ಏನಾರಾಗೈತಿ. ಅಕ್ಕ ಮಾಯವ ಅವಸರ್ಲೆ ಕೇಳ್ತಾಳ ಆಗಿ ಬಹಳ ಶಿವುತ್ತಿ.
ನಂಬಿಗಿಡುವ ಸಮನರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನ ಎತ್ತ.
ವೀರದೇವರ ಪದ
ಬಿರುಸಿಲೆ ಹೇಳ್ತೇವ್ರಿ, ತಾರಿ ಸ್ವಲ್ಪ ಶಾಂತಿ.
ಏ ರೇವಣ ಸಿದ್ಧ ಕಾಯೋ ನೀ ನಮ್ಮ ಶಕ್ತಿ, ಕಿಡಿಗೇಡಿ ನನ್ನ ತಮ್ಮ ಅಡಮೋಟ ಐತಿ. ಇಲ್ಲಿಗೆ ಮುಗಿಸಿ ಪದ ಇಲ್ಲಿಂದ ಹೇಳ್ತೇವ್ರಿ, ಮುಂದ ಬಹಳ ಐತಿ.
ನಂಬಿಗಿಡುವ ಸಮನರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನ ಎತ್ತಿ. ವೀರದೇವರ ಪದ ಬಿರುಸಿಲೆ ಹೇಳ್ತೇವ್ರಿ,
ತಾರಿ ಸ್ವಲ್ಪ ಶಾಂತಿ. ಏ ರೇವಣ ಸಿದ್ಧ ಕಾಯೋ ನೀ ನಮ್ಮ ಶಕ್ತಿ, ಕಿಡಿಗೇಡಿ ನನ್ನ ತಮ್ಮ ಅಡಮೋಟ ಐತಿ. ಇಲ್ಲಿಗೆ ಮುಗಿಸಿ ಪದ ಇಲ್ಲಿಂದ ಹೇಳ್ತೇವ್ರಿ, ಮುಂದ ಬಹಳ ಐತಿ.
ನಂಬಿಗಿಡುವ ಸಮನರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನ ಎತ್ತಿ. ವೀರದೇವರ ಪದ ಬಿರುಸಿಲೆ ಹೇಳ್ತೇವೆ, ನಾರಿ ಸ್ವಲ್ಪ ಶಾಂತಿ.
ಏ ಗೊಬ್ಬರ ಊರಾಗ ಆದ ನಮ್ಮ ವಸ್ತಿ, ಗುರವಿನ ಗುಡಿ ಮುಂದ ಉರಿತಾದ ಜ್ಯೋತಿ. ಹಿಂದಿಗೆ ಭೂತಾಳಿ ಶಿಸ್ತಾದ ಪದ ಕೇಳಿ ಹುಣಸು ಹಾಡವ ಜಾಸ್ತಿ.
ನಂಬಿಗಿಡುವ ಸಮನರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನ ಎತ್ತಿ. ವೀರದೇವರ ಪದ ಬಿರುಸಿಲೆ ಹೇಳ್ತೇವ್ರಿ, ನಾರಿ ಸ್ವಲ್ಪ ಶಾಂತಿ.
ಏ ಗೊಬ್ಬರ ಊರ ನಂದ ನಮ್ಮ ವಸ್ತಿ, ಗುರವಿನ ಗುಡಿ ಮುಂದ ಉರಿತಾದ ಜ್ಯೋತಿ. ಸಿಂಧಿಗೆ ಭೂತಾಳಿ ಶಿಸ್ತಾದ ಪದ ಕೇಳಿ ಮತ್ತು ಹಾಡವ ಜಾಸ್ತಿ.
ನಂಬಿಗಿಡುವ ಸಮನರ ಮನೆ ಐತಿ, ತುಂಬಿದ ಸಭದಾಗ ಹಿಡಿತಾನ ಎತ್ತಿ. ವೀರದೇವರ ಪದ ಬಿರುಸಿಲೆ ಹೇಳ್ತೇವ್ರಿ,
ತಾರಿ ಸ್ವಲ್ಪ ಶಾಂತಿ.